Welcome back. ಇವತ್ತು ನಾವು ಕುಕ್ಕರಹಳ್ಳಿ ಕೆರೆಗೆ ಹೋಗ್ತಾ ಇದ್ದೀವಿ. ಮಾರ್ನಿಂಗ್ ವಾಕಲ್ಲಿ ಹೋಗಿ ಮಾಡಬೇಕು ಅನ್ನೋದು ತುಂಬ ದಿನದಿಂದ ಆಸೆ ಇತ್ತು. ಬಟ್ ಬೆಳಗ್ಗೆ ಹೋಗೋಕ್ಕಾಗ್ತಿರ್ಲಿಲ್ಲ, ಈವ್ನಿಂಗ್ ಸೈಡ್ ಹೋಗ್ತಿದ್ದೋ. ಬಟ್ ಇತ್ತೀಚೆಗೆ ಎಲ್ಲೂ ತುಂಬ ದಿನ ಆಯಿತು ನಾವು ಅಲ್ಲಿಗೆಲ್ಲ ಹೋಗಿ. ಅಕ್ಕ ಮತ್ತು ಬಾಲು ಬಂದಿದ್ದರು, ನಮಗೂ ಬೆಳಗ್ಗೆ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಹೊರಟು. ಇವತ್ತು ಸಂಡೇ ಆಗಿರೋದ್ರಿಂದ ತುಂಬ ರಶ್ ಇರುತ್ತೆ ಅಲ್ಲಿ. ಬಟ್ ಇನ್ನೊಂದು ಸಲ ಇದೆಲ್ಲ ಮಿಸ್ ಮಾಡ್ಕೊಳಕ್ಕಾಗಲ್ವಲ್ಲ, ಇವ್ರುಗಳು ಇದ್ರೆಲ್ಲ ಕರ್ಕೊಂಡು ಹೋಗೋಕ್ಕಾಗತ್ತೆ ಅಂತ ಹೋದು. ಚಳಿ ಅಂತ ಹಿಮ್ಮಿಗೆ ಟೋಪಿ ಹಾಕಿದ್ದೀವಿ, ಈ ರೇಷು ಮಾತ್ರ ಹಾಕಿಸ್ಕೊಳ್ಳಿಲ್ಲ. ಇವಾಗ ಬಂದು ನೋಡಿ, ಆಲ್ರೆಡಿ ಎಷ್ಟು ಬೈಕ್ಗಳು ಕಾರ್ಗಳು ಹೆಂಗೆ ನಿಂತಿರುತ್ತೆ ಅಂದರೆ ತುಂಬ ರಶ್ ಆಗಿರುತ್ತೆ ಆಲ್ರೆಡಿ. ನಾವು ವಾಕ್ ವಾಕ್ ಮಾ ವಾಕ್ ಮಾಡಬೇಕಾದ್ರೇ ಫುಲ್ಲು ಜನಗಳ ಜನಗಳು, ಈ ಜಾತ್ರೆಗಳಲ್ಲಿ ಜನ ಇರ್ತಾರಲ್ಲ ಸೇಮ್ ಆ ರೀತಿ ಇರ್ತಾರೆ, ಅಷ್ಟು ಜನ ಬರ್ತಾರೆ ಇಲ್ಲಿಗೆ. ಅದರಲ್ಲೂ ಸಂಡೇಸ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಏನು ಜನ ಇಲ್ಲ, ವಾಕ್ ಮಾಡೋಕ್ಕಾಗಲ್ಲ ಅನ್ನೋ ಹಾಗಿಲ್ಲ, ನೋಡೋಕ್ಕೆ ವ್ಯೂ ಅಂತೂ ಮಸ್ತಾಗಿರುತ್ತೆ. ಈಗ ನಾವೆಲ್ಲ ಹೊರಟು ವಾಕ್ ಹೋಗೋಣ ಅಂತ ಹೇಳಿ. ಏ ಹಿಮು ಸುನೀಲ್ ಕರ್ಕೊಳ್ಳಿ ಅನ್ನ.
ಅಲ್ಲ, ಇವಾಗ ಇವಾಗ
ಈ ಕಡೆ ನೋಡ್ರ ಮೂರು ಜನನು. ವಾಯ್ ವಾಯ್ ತ್ರೀ ಮಂಕೀಸ್. ಏ ಹಿಮನ್ ಹಿಮನ್, ಇಲ್ಲಿ ಕೆರೆ ಹತ್ರ ಕುತ್ಕೊಂಡು ಧ್ಯಾನ ಮಾಡ್ತಿರ್ತಾರೆ, ಒಂದು ಸ್ವಲ್ಪ ಫ್ರೆಶ್ನೆಸ್ ಸಿಗುತ್ತೆ ಅಂತ. ಸೊ ವಾಕೆಲ್ಲ ಮಾಡಿ ಬಂದವ್ರು ಇಲ್ಲಿ ಕುತ್ಕೊಂಡು ನೋಡ್ತಿರ್ತಾರೆ. ಬಟ್ ಈ ಮರ ಅಂತೂ ನಮಗಂತೂ ತುಂಬ ಇಷ್ಟ. ಇಲ್ಲೆಲ್ಲ ಕುತ್ಕೊಂಡು ಮಕ್ಳನ್ನ ಕೂರಿಸ್ಕೊಂಡು ನಾವು ಕುತ್ಕೊಂಡು ಆಟ ಆಡ್ತಿರ್ತೀವಿ. ಬಟ್ ಇವತ್ತು ಅವರೇ ಮೂರು ಜನ ಆಗಿದ್ರಲ್ಲ, ಹಾಗಾಗಿ ನಾವ್ಯಾರು ಕುತ್ಕೊಳ್ಳಿಲ್ಲ, ಅವ್ರೇನು ಕುತ್ಕೊಂಡಿದ್ರು. ಇಲ್ಲಿ ಸ್ವಲ್ಪ ಡೇಂಜರ್ ಮುಂದಕ್ಕೆ ಹೋದರೆ ಅವ್ರು ಹೇಳ್ತಿರ್ತಾರೆ ಅಲ್ಲಿ ಹೋಗಬೇಡಿ ಅಂತ. ಚೆನ್ನಾಗಿತ್ತು. ಆದರೂ ಮುಂದೆ ಎಲ್ಲ ಫ್ಲವರ್ ಇದೆ ಅಂತ ಅಂದ್ಕೊಂಡು, ಆದರೆ ಆ್ಯಕ್ಚುಲಿ ಅದು ಲೋಟಸ್ ಫ್ಲವರ್ ಅಲ್ಲ, ಬೇರೆ ಯಾವುದೋ ಒಂದು ಬಡ್ಡು ಬಿಟ್ಟಿದ್ದು. ಅಲ್ಲಿಂದ ಇದೆ, ಅಲ್ಲಿ ತನಕ ಇದೆ ಅಂತ ಮಕ್ಕಳೆಲ್ಲ ನಿಂತ್ಕೊಂಡು ಮಾತಾಡ್ತಿದ್ರು. ಅವ್ರೇನೇನೋ ಪೇಪರ್ದು ದೋಣಿ ಎಲ್ಲ ಮಾಡ್ಕೊಂಬಂದಿದ್ರು ಅಲ್ಲಿ ಬಿಡೋಣ ಅಂತ. ಬಟ್ ಪೊಲ್ಯೂಷನ್ ದೃಷ್ಟಿಯಿಂದ ಅಲ್ಲಿ ಬಿಡೋಕ್ಕೆ ಬಿಡಲಿಲ್ಲ. ಇದೆಲ್ಲ ಆದಮೇಲೆ ವಾಕ್ ಎಲ್ಲ ಆಯಿತು ನಮ್ಮದು. ಇವಾಗ ಸ್ವಲ್ಪ ಹೊತ್ತು ಕೂತ್ಕೊಂಡು ವಾಕ್ ಮಾಡೋದಾಗ ತೆಗಿಯೋಕ್ಕೆ ಆಗಲಿಲ್ಲ ನನ್ನ ಕೈಯಲ್ಲಿ, ಯಾಕಂದರೆ ನಾವೇ ವಾಕ್ ಮಾಡ್ತಿದ್ವಲ್ವ, ಹಂಗಾಗಿ. ಇವರೆಲ್ಲರೂ ನಡ್ಕೊಂಡು ಬರ್ತಾ ಇದ್ದಾರೆ ನೋಡಿ. ನಮ್ಮ ಅತ್ತೆ ಮಾವನೂ ಒಂದು ರೌಂಡ್ ಬಂದರು, ಅಕ್ಕ ಅತ್ತೆ ಮಾವ ಎಲ್ಲರೂ. ಅದಾದಮೇಲೆ ನಾವು
ಅದೇ ನಂಗೆ ದೊಡ್ಡ ಮೀನು ಸಿಕ್ಕಿತ್ತು. ಇಷ್ಟಪಟ್ಟು ನೋಡಿ, ಇಷ್ಟಪ್ಪ ಮೀನು.
ಎಷ್ಟಪ್ಪದು?
ಇಷ್ಟಪಟ್ಟು ತೋರಿಸ್ತೀನಿ ಬನ್ನಿ ಇವಾಗ.
ಏ ಹೋಗಲಿ, ನಾ ಬರಲ್ಲ. ಮತ್ತೆ ಯಾರು ಹಿಡಿತಾರೆ? ನಾ ಬರಲ್ಲ, ನಾ ಬರಲ್ಲ, ನಾ ಬರಲ್ಲ, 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 ಬರಲ್ಲ.
ನಾವು ಕೆರೆ ನೋಡಿ ಮತ್ತೆ ಏರಿ ಮೇಲೆ ಹತ್ತಿದ್ದು. ಬಟ್ ನನ್ನ ಮಗ ರೇಷು ಇದ್ದಾನಲ್ಲ, ಅವನು ತುಂಬ ಹಿಂಸೆ ಮಾಡಿ ಅಲ್ಲಿ ದಡದಲ್ಲಿ ಸತ್ತು ಬಿದ್ದಿರೋ ಮೀನು ತೋರ್ಸೋಕ್ಕೋಸ್ಕರ ನಮ್ಮನ್ನು ಕರ್ಕೊಂಬಂದ. ಮತ್ತೆ ಮತ್ತು ಅಕ್ಕನೂ ನಮ್ಮ ಜೊತೆನೇ ಬಂದಳು. ದೊಡ್ಡಮ್ಮ ನೀವು ಬನ್ನಿ ಅಂತ ಹೇಳಿ ಕರ್ಕೊಂಬಂದಿದ್ದ. ಹಂಗಾಗಿ ಒಂದು ಫೋಟೋ ತಗೊಳ್ಳೋಣ ಬಾರೆ ಅಂತೇಳಿ. ಅವಾಗೆಲ್ಲ ಬರೀ ಅವ್ರದ್ದೇ ತೆಗಿಯೋದಾಯಿತು, ವೀಡಿಯೋಸ್ ಆಗಲಿ ಫೋಟೋಸ್ ಆಗಲಿ ಎಲ್ಲ ಬರೀ ಅವ್ರವ್ರದ್ದೇ ಇರುತ್ತೆ, ನಮ್ದು ಇರೋದೇ ಇಲ್ಲ. ಅದಕ್ಕೆ ಅವಳು ಫೋಟೋ ತೆಗಿ ಅಂತಂದ್ಲು, ಬಟ್ ನಾನು ವೀಡಿಯೋ ಮಾಡ್ಕೊತೀನಿ ಅಂತ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಇಬ್ಬರು ಕ್ಯೂಟಾಗಿ ತುಂಬ ಚೆನ್ನಾಗಿ ಬರ್ತಿದ್ದೀವಿ. ನಮ್ಮ ಅಕ್ಕ ಇಲ್ಲಿಂದ ಮುಗೀತು. ಇವಾಗ ಹೊರಡೋಣ ಅಂತ ಹೇಳಿ ಹೊರಟು. ಕುಂಪು ಕುವೆಂಪುವನ ಇಲ್ಲಿ ಪಾರ್ಕಲ್ಲಿ ಸ್ವಲ್ಪ ಹೊತ್ತು ಆಟಾಡೋಕೆ ಬಿಡೋಣ ಅಂದ್ಕೊಂಡು, ಬಟ್ ಆಗಲೇ ಇಲ್ಲ, ಲೇಟ್ ಆಯಿತು ಅಂದ್ಬಿಟ್ಟು ಹೊರಡೋಣ ಅಂತ ಹೇಳಿ ಹೊರಟು.
ಫಸ್ಟ್ ನೀವು ಹಂಗ್ ತೋರ್ಸಿ.
ಏ ಇದಿನ್ನು ಬದುಕದೆ ಕಣ್ರೋ, ಅಲ್ಲ ಇಲ್ಲಿ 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 ಅಲ್ಲಾಡುತ್ತೆ.
ಇಲ್ಲ ಹ್ಮ್ ಇದು ಬದುಕಿದೆ.
ಇದು ಬದುಕಿದೆ ಅಪ್ಪ, ಸಿಕ್ಕಾಕೊಂಡ್ರೆ ರೇಷ್ಮೆ ಒಂದ್ ಕೈ ಹಂಗೆ ಕಚ್ಚಕ್ ಅನಿಸ್ಬಿಡುತ್ತೆ.
ತಿಂತಾರೆ ಇದನ್ ತಿಂತಾರೆ ಹೇಡಿನ. ಯಾಕೆ ಏಡಿ?
ಎಸ್, ಆ ಏಡಿಗಳಂತೂ ನೋಡೋಕ್ಕೊಂಥರ ಭಯಂಕರವಾಗಿದ್ದು, ಅದು ಹೆಂಗೆ ತಿಂತಾರೋ ನಮಗಂತೂ ಗೊತ್ತಿಲ್ಲ. ಬಟ್ ಅದಿದು ಜೀವ ಇತ್ತು, ಕೈಕಾಲೆಲ್ಲ ಹೆಂಗೆ ಹೆಂಗೆಲ್ಲ ಒದರಾಡ್ತಿತ್ತು. ಅದಾದಮೇಲೆ ನಾವಿಲ್ಲೇ ಬೆಳಗ್ಗೆನೆ ಅಂದ್ಕೊಂಡಿದ್ದು ತಿಂಡಿ ಇಲ್ಲ ಹೊರಗಡೆ ತಿನ್ಕೊಳ್ಳೋಣ ಅಂತೇಳಿ. ಕುಕ್ಕರಹಳ್ಳಿ ಕೆರೆ ಈ ಕಡೆಗೆ ಆಪೋಸಿಟ್ಗೆ ಒಂದು ಇಡ್ಲಿ ಎಲ್ಲ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಪಾಲಕ್ ರೈಸು ನಮ್ಮ ರೇ ರೇಷು ಎಲ್ಲಿ ಹೋದರೂ ಬರೀ ರೈಸೇ ತಿಂತಾನೆ. ಅದ್ರ ಜೊತೆಗೆ ಸಬ್ಬಕ್ಕಿ ಇಡ್ಲಿ ತೊಗೊಂಡಿದ್ದು, ಇಡ್ಲಿ ತೊಗೊಂಡಿದ್ದು, ಮಸಾಲೆ ದೋಸೆ ತೊಗೊಂಡಿದ್ದು, ಪ್ಲೇನ್ ದೋಸೆ ತೊಗೊಂಡಿದ್ದು. ಎಲ್ಲರೂ ಇದ್ವಲ್ಲ, ಎಲ್ಲರೂ ಒಂದೊಂದು ಒಂದೊಂದು ಟೇಸ್ಟ್ ನೋಡಿಕೊಂಡು ತಿಂದೋ, ತುಂಬ ಚೆನ್ನಾಗಿತ್ತು. ಬಟ್ ಹೊರಗಡೆ ತಿಂದಾಗ ಅಷ್ಟು ಮನೆಯಷ್ಟು ಇದು ಕೊಡಲ್ಲ, ಬಟ್ ಪರವಾಗಿಲ್ಲ. ಈಗ ಮನೆಗೆ ಹೋಗಿ ಮಾಡ್ಕೊಂಡು ನಾವು ತಿನ್ನೋದಕ್ಕಿಂತ ಇಲ್ಲೇ ತಿನ್ಕೊಂಡು ಹೋಗೋದು ಬೆಟರ್ ಅನ್ನಿಸ್ತು. ತಿನ್ಕೊಂಡು ಇವಾಗ ಹೊರಟು. Thank you for watching, bye, take care.